ಸುದೀಪ್ ಅವರು ಈಗ ಮನೆಯೊಳಗೆ ಬಂದಿದ್ದಾರೆ. ಈಗ ಹೌದು, ಸುದೀಪ್ ಅವರು ಬಂದು ಇವತ್ತು ದೊಡ್ಡ ಮಟ್ಟಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಹಳೆಯ ಸದಸ್ಯರು ಬಂದು ಮನೆ ನೆಮ್ಮದಿ ಹಾಳು ಮಾಡಿದ್ರೆ, ಉದ್ಧಾರ ಮಾಡಿದ್ರೆ ಅನ್ನೋದನ್ನು ಹುಡ್ಕೋಣಂತೆ ಅಂತ ಹೇಳಿ ಹೇಳ್ತಾರೆ. ಇದಾದ ನಂತರ ಸುದೀಪ್ ಅವರು ಬಂದು ಒಂದೇ ಮಾತು ಹೇಳೋದು, ಹಳೆಯ ಸದಸ್ಯರಿಗೆ ಕಳಿಸೋದು ಮನೆಯನ್ನು ಸ್ವಲ್ಪ ಹೊಸ ವಾತಾವರಣ ತೆಗೆದುಕೊಂಡು ಬರಲಿ ಅಂತ, ಆದರೆ ಮನೇಲಿ ಇರೋ ನೆಮ್ಮದಿ ಶಾಂತಿನ ಹಾಳು ಮಾಡಲಿ ಅಂತಲ್ಲ ಅಂತ ಹೇಳ್ತಾರೆ. ಈ ಮಾತುಗಳನ್ನು ಈಶಾನಿಗೆ ನೇರವಾಗಿ ಮೊದಲಿಗೆ ಹೇಳ್ತಾರೆ. ಇದಾದ ನಂತರ ಇನ್ನು ಕೆಲವರು ಕೂಡ ಹೊರಗಡೆ ಎಪಿಸೋಡ್ಸ್ಗಳನ್ನು ನೋಡಿಕೊಂಡು ಬಂದ ನಂತರ ಒಳಗಡೆ ಮನೇಲಿದ್ದಂಥವರ ಪರಿಸ್ಥಿತಿ ಏನಾಗುತ್ತೆ ಹೇಳಿದಾಗ ಅಂತ ಅವ್ರ ಯೋಚನೆಯನ್ನು ಕೂಡ ಮಾಡಿಲ್ಲ ಎಂಬುದನ್ನು ಮನೆಯ ಸದಸ್ಯರ ಪರಿಸ್ಥಿತಿನೇ ಹಾಳು ಮಾಡಿ ಹೋಗಿದ್ದಾರೆ. ಹಾಗೆಯೇ ಮನಸ್ಸಲ್ಲಿ ಮತ್ತಷ್ಟು ಗೊಂದಲಗಳನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತಲೂ ಸುದೀಪ್ ಅವರು ತುಂಬಾ ಗರಂ ಆಗಿದ್ದಾರೆ. ಹೌದು, ನೀತು ಹೇಳೋ ಮಾತುಗಳು, ಹಾಗೆ ಈಶಾನಿ ಹೇಳಿದ ಮಾತುಗಳು ಇವೆಲ್ಲದೂ ಕೂಡ ಸಾಕಷ್ಟು ತುಂಬಾ ತಕರಾರುಗಳಿಗೆ ಪ್ರಾಬ್ಲಮ್ ಆಗಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂತಂದರೆ ಇಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ವಾದ ವಿವಾದಗಳಿಗೆ ಕೂಡ ಆಗಿತ್ತು. ಎಪಿಸೋಡ್ಗಳನ್ನು ನೋಡಿಕೊಂಡು ಬಂದು ಅವರ ಮನಸ್ಥಿತಿ ಹೇಗೆ ಹಾಳು ಮಾಡಬೇಕು ಅಷ್ಟೆಲ್ಲ ಹಾಳು ಮಾಡಿದ್ದಾರೆ ಅಂತೇಳಿ ಸುದೀಪ್ ಗರಂ ಆಗಿದ್ದಾರೆ. ಯಾಕೆಂದರೆ ನಮ್ರತ ಒಂದು ಮಾತು ಹೇಳ್ತಾರೆ, ಇವರೆಲ್ಲ ಬಂದು ಹೇಳ್ತಿರೋದನ್ನು ನೋಡಿದ್ರೆ ನನಗೆ ಹುಚ್ಚು ಹಿಡ್ದಂಗೆ ಆಗ್ತದೆ ಅಂತ ಹೇಳಿ ನಮ್ರತ ಕೂಡ ಹೇಳಿದ್ದಾಳೆ.